Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ 2. ಪ್ರಾದ್ಯ ಹಾಗೂ ಸ್ವಾತಿ ಹಾಸ್ಟೆಲ್ನಲ್ಲಿ ತಿಂಡಿ ತಿಂದು ಮುಗಿಸಿ ಕಾಲೇಜ್ ಕಡೆ ಹೆಜ್ಜೆ ಹಾಕಿದರು. ಕಾಲೇಜ್ ಎಂಟ್ರೆನ್ಸ್ನಲ್ಲಿ ಪ್ರಾದ್ಯ ದಾರಿ ಕಾಯುತ್ತಾ ಕೃಷ್ಣೆಗೆ ಒರಗಿ ನಿಂತಿದ್ದ ಅಭಿಷ್ಟ. ಓ ನೋಡಲ್ಲಿ, ನಿನ್ನ ಹುಡುಗ ಕಾಯ್ತಾ ಇದ್ದಾನೆ, ಎಕ್ಸಾಮ್ ಇದೆ, ಅವನ ಹತ್ರ ಮಾತಾಡಿ ಮನ್ಸಾಳ್ ಮಾಡ್ಕೋಬೇಡ, ಗೆಳತಿಯ ಮೇಲಿನ ಕಾಳಜಿಗೆ ಹೇಳಿದಳು ಸ್ವಾತಿ. ಸ್ವಲ್ಪ ಮಾತಾಡ್ ಬರ್ತೀನಿ ಇರು ಹೇಳಿದ ಪ್ರಾದ್ಯ ಖುಷಿಯಿಂದ ಅಭಿಷ್ಟ ನಡೆ ನಡೆದಳು. ಹಾಯ್ ಅಭಿ, ಇಂದಿನ ದಿನ ಅವನಿಂದ ಬೇಸರ ಆಗಿದ್ದನ್ನು ಮರೆತು ಅವಳೇ ಮೊದಲಾಗಿ ಮಾತಾಡಿದಳು. ಫೋನ್ ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ? ನನ್ನಿಂದ ತಮಗೆ ಅಷ್ಟೊಂದು ತೊಂದರೆ ಆಗ್ತಿದ್ಯಾ? ಸಿಡುಕು ತಲೆ ಕೇಳಿದ. ಮತ್ತೆ ಮಲ್ಕೊಂಡ್ಬಿಟ್ಟೆ ಕಣೋ ಎಂದೇಳಿದಳು ಪ್ರಾದ್ಯ. ಎಷ್ಟು ಫೋನ್ ಇದೆ ನಿನ್ನಲ್ಲಿ? ನಂಗೆ ಗೊತ್ತಿಲ್ದಾಗೆ ಎರಡೆರಡು ಫೋನ್ ಮೇಂಟೈನ್ ಮಾಡ್ತಿಲ್ಲ ಅಲ್ವಾ? ಹಾಗೇನಾದರೂ ಇದ್ದು ನಂಗೇನಾದರೂ ಗೊತ್ತಾಯಿತು ಅಂದ್ಕೋ, ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಒಸಡು ಬಿಗಿಯುತ್ತಾ ನುಡಿದ. ಇರೋ ಒಂದು ಫೋನ್ ಮೇಂಟೈನ್ ಮಾಡೋಕೆ ಕಷ್ಟ ಆಗ್ತಿದೆ, ನನಗೊಂದು ಹೇಳಬಿ, ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ಎಕ್ಸಾಮ್ ಬಿಟ್ಟು ಉಳಿದ ದಿನ ಸ್ಟಡಿ ಅವರ್ ಮುಗಿದ ಮೇಲೆ ನಿದ್ದೆ ಬರುವವರೆಗೂ ನಿನ್ನ ಜೊತೆನೇ ಮಾತಾಡ್ತೀನಿ. ಎರಡೆರಡು ಫೋನ್ ಯಾರಿಗೋಸ್ಕರ ಮೇಂಟೈನ್ ಮಾಡಲಿ ಹೇಳು? ಅವನ ಮುಖ ಅವಳ ಕಡೆ ತಿರುಗಿಸಿಕೊಂಡು ಕೇಳಿದಳು. ಈಗ ಹುಡುಗಿರು ಮಾಡೋದು ಅದನ್ನೇ, ಅದಕ್ಕೆ ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ. ನಾನು ಬೇರೆ ಹುಡುಗರ ಥರ ಅಲ್ಲ ತಿಳ್ಕೊ, ನನ್ನದು ಅಂದ್ಕೊಂಡಿದ್ದು ನನ್ನದು ಮಾತ್ರ, ಅದನ್ನು ಬೇರೆ ಯಾರಿಗೂ ಬಿಟ್ಕೊಡೋ ಮಾತೇ ಇಲ್ಲ. ನನ್ನ ಜೊತೆಗೆ ಯಾರಾದರೂ ಏನಾದರೂ ಆಟ ಆಡೋಕೆ ನೋಡಿದ್ರೆ ಒಡೆದು ಸಾಯಿಸ್ಬಿಡ್ತೀನಿ. ಎಲ್ಲ ಹುಡುಗಿರು ನೀನು ಅಂದ್ಕೊಳ್ಳೋ ಹಾಗೆ ಇರಲ್ಲ ಅಭಿ, ನೀನು ನನ್ನ ಪ್ರೀತಿಸ್ತಿದ್ಯಾ ಅಲ್ವಾ? ನನ್ನ ಮೇಲೆ ಸ್ವಲ್ಪ ಆದರೂ ನಂಬಿಕೆ ಇಡು, ಅವನ ಮಾತಿನಿಂದ ತುಸು ಬೇಸರಗೊಂಡು ಹೇಳಿದಳು. ಇನ್ನೂ ನಿನ್ನ ಮಾತು ಮುಗಿದಿಲ್ವಾ ಪ್ರಾದ್ಯ? ಎಕ್ಸಾಮ್ ಇದೆ, ಸ್ವಲ್ಪ ಆದರೂ ರಿವಿಷನ್ ಮಾಡ್ಕೊಳ್ಳೋಣ ಬಾ ಮಾರಾಯ್ತಿ, ಎಕ್ಸಾಮ್ ದಿನಾನೂ ನೀನು ನೆಮ್ಮದಿ ಹಾಳು ಮಾಡ್ಕೋಬೇಡ ಸ್ವಾತಿ ಹೇಳಿದಾಗ. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಗೆದ್ದೆ, ನಮ್ಮಿಬ್ಬರ ವಿಷಯದಲ್ಲಿ ಮೂಗ್ ತುರ್ಸೋಕ್ ಬಂದ್ರೆ ಮುಖಾಮುಖಿ ನೋಡಲ್ಲ, ಹೋಗ್ತಾ ಇರು ಇಲ್ಲಿಂದ ಅಭಿ ಗದರಿದಾಗ ಪ್ರಾದ್ಯನ ನೋಡಿ ಅಲ್ಲಿಂದ ಕಾಲ್ ಕಿತ್ತಳು ಸ್ವಾತಿ. ಎಕ್ಸಾಮ್ ಆದ್ಮೇಲೆ ಸಿಗ್ತೀನಿ ಅಭಿ, ಈಗ ಹೋಗ್ಲಾ ಕೇಳಿದಾಗ ಜೇಬಲ್ಲಿದ್ದ ಹೊಸ ಪೆನ್ ಜೊತೆ ಡೈರಿ ಮಿಲ್ಕ್ ಚಾಕ್ಲೇಟ್ ಅವಳ ಮುಂದೆ ಹಿಡಿದ. ಎಕ್ಸಾಮ್ ಚೆನ್ನಾಗಿ ಮಾಡು, ಆಲ್ the best ಹೇಳಿದಾಗ ಇಷ್ಟು ಹೊತ್ತು ಅವನಿಂದಾದ ಬೇಸರ ಮರೆತು ಖುಷಿಯಾದಳು ಪ್ರಾದ್ಯ. Thanks Abhi, ಬಾಯ್, ಆಮೇಲೆ ಸಿಗ್ತೀನಿ. ಅವನ ಕಡೆಗೊಮ್ಮೆ ಕೈ ಬೀಸುತ್ತಾ ಅವನು ಕೊಟ್ಟ ಪೆನ್ ಚಾಕ್ಲೇಟ್ ಬ್ಯಾಗ್ ಒಳಗೆ ಇಟ್ಟಳು. ಅವಳು ಹೋಗುವವರೆಗೂ ನೋಡುತ್ತಾ ನಿಂತ ಅಭಿಷ್ಟ ಅವಳು ಹೋದ ಮೇಲೆ ಅವನ ಕೃಷ್ಣೆಯನ್ನು ಹತ್ತಿ ಹೊರಟ. ಅವನಿಗೊಂದು ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವೇನೆ? ಅದೇನಂತ ಅವನನ್ನು ಪ್ರೀತಿಸಿದ್ಯೋ? ಪ್ರಾದ್ಯಾಳ ದಾರಿ ಕಾಯುತ್ತಾ ಅವಳಿಂದ ತುಸು ದೂರದಲ್ಲಿ ನಿಂತಿದ್ದ ಸ್ವಾತಿ ಪ್ರಾದ್ಯ ಹೋಗುತ್ತಿದ್ದಂತೆ ಕೇಳಿದಳು.
ಅವನಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ ಅನ್ನೋದು ಬಿಟ್ರೆ ಅವನು ತುಂಬ ಒಳ್ಳೆಯವನ್ ಕಣೆ, ನಿಂಗೆ ಬೈದ ಅಂತ ಬೇಜಾರು ಮಾಡ್ಕೊಂಬೇಡ ಪ್ರಾದ್ಯ ಹೇಳಿದಾಗ ತಲೆ ಚಚ್ಚಿಕೊಂಡಳು ಸ್ವಾತಿ. ನಿಂಗೆ ಜನ್ಮದಲ್ಲಿ ಬುದ್ಧಿ ಬರಲ್ಲ, ಹೋಗಿ ಹೋಗಿ ನಿನ್ನಲ್ಲಿ ಮಾತಾಡ್ತೀನಲ್ಲ, ನಂಗೆ ತಲೆ ಸರಿ ಇಲ್ಲ, ಏನಾದರೂ ಮಾಡ್ಕೊ ತುಸು ಅಸಮಾನದಿಂದಲೇ ನುಡಿದಳು ಸ್ವಾತಿ. ಅವನು ಎಷ್ಟೇ ಬೈದ್ರು ನನ್ನ ತುಂಬ ಪ್ರೀತಿಸ್ತಾನ ಕಣೆ, ನೋಡು ಹೊಸ ಪೆನ್ ಮತ್ತೆ ಚಾಕ್ಲೇಟ್ ಕೊಟ್ಟ, ಅವನು ಕೊಟ್ಟಿದ್ದನ್ನ ತೋರಿಸುತ್ತಾ ನುಡಿದಳು. ಬೈದಿದ್ದಕ್ಕೆ ಬಕ್ಷಿಸ್ ಬೇರೆ ಕೊಟ್ನಾ, ಕರ್ಮ ಅಲ್ವೇ? ಎಕ್ಸಾಮ್ ಇರುವಾಗ ಯಾರಾದ್ರೂ ಹಾಗೆಲ್ಲ ಮಾತಾಡ್ತಾರಾ? ಅವನೊಬ್ಬ ಎಜುಕೇಟೆಡ್ ಆಗಿ ಅವನಿಗೆ ಅಷ್ಟು ಗೊತ್ತಾಗಲ್ವಾ? ಟೆನ್ಷನ್ ಕೊಟ್ರೆ ಎಕ್ಸಾಮ್ ಹೇಗೆ ಬರೆಯೋದು? ಅದೇನಂತ ಪ್ರೀತಿಸಿದ್ಯೋ ಹೇಳಿದಳು ಸ್ವಾತಿ. ಅವನು ಬೈದಾಗೆಲ್ಲ ಬೇಜಾರಾಗುತ್ತೆ, ಅದಕ್ಕೆ ಅವನು ಬೈದದನ್ನೆಲ್ಲ ನಾನು ತಲೆಗೆ ಹಾಕೊಳ್ಳಲ್ಲ. ಈಗ ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಬಾ ಸ್ವಲ್ಪ ಹಳೆ ಕ್ವೆಶನ್ ಪೇಪರ್ ನೋಡೋಣ ಹೇಳಿದ ಪ್ರಾದ್ಯ ಮುಂದೆ ನಡೆದರೆ ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಪ್ರಯೋಜನ ಇಲ್ಲ. ಅವಳಿಗೆ ಬೈಯುತ್ತಲೇ ಅವಳ ಹಿಂದೆ ನಡೆದಳು ಸ್ವಾತಿ. ಯಾಕೋ ಇಷ್ಟು ಲೇಟು, ಎಲ್ಲೋಗಿದ್ದೆ? ಕೃಷ್ಣೆಯಿಂದ ಕೆಳಗಿಳಿದ ಅಭಿಷ್ಟನನ್ನು ನೋಡುತ್ತಲೇ ಕೇಳಿದ ಅವನ ಗೆಳೆಯ ವಿಖ್ಯಾತ್. ಅವನು ಕಾಲೇಜ್ಗೆ ಹೋಗಿ ಅವನ ಹುಡುಗಿನ ನೋಡ್ಕೊಂಡು ಬರ್ತಿದ್ದಾನೆ ಅಲ್ವೇನೋ ಅಭಿ, ಇನ್ನೊಬ್ಬ ಗೆಳೆಯ ಪ್ರಶಾಂತ್ ಹೇಳಿದ. ಇಬ್ಬರ ಮಾತಿಗೂ ನಕ್ಕ ಅಭಿಷ್ಟ ಏನೂ ಹೇಳಲಿಲ್ಲ. ಹುಷಾರ್ ಕಣೋ ಅಭಿ, ಈ ಹುಡುಗಿರ್ನೆಲ್ಲ ನಂಬೋಕಾಗಲ್ಲ, ಯಾವ ಟೈಮಲ್ಲಿ ಕೈ ಕೊಡ್ತಾರೋ ವಿಖ್ಯಾತ್ ಹೇಳಿದಾಗ ಇವನು ಹುಡುಗಿ ಕೈ ಕೊಡೋ ಸಾಹಸ ಎಲ್ಲ ಮಾಡಲ್ಲ ಅಂದ್ಕೊಂತೀನಿ, ಪಾಪದದ್ದು ಹೇಳಿದ ಪ್ರಶಾಂತ್. ನನ್ನದು ಅಂತ ಇದ್ದಿದ್ದನ್ನ ನಾನು ಅಷ್ಟು ಸುಲಭವಾಗಿ ಯಾರಿಗೂ ಬಿಟ್ಕೊಡೋದಿಲ್ಲ. ನನ್ನ ಹುಡುಗಿ ಮೋಸ ಮಾಡೋದ, ಅದ್ರ ಬಗ್ಗೆ ಅವಳು ಕನ್ಸಲ್ಲೂ ಯೋಚನೆ ಮಾಡಲ್ಲ. ಅಷ್ಟು ಅದ್ಬಸ್ನಲ್ಲಿ ಇಟ್ಕೊಂಡಿದ್ದೀನಿ. ನಾನು ಬಿಟ್ಟು ಬಿಡಬೇಕು ಅನ್ನೋ ಯೋಚನೆ ಅವಳು ಮಾಡಿದ್ರೆ ಉಸಿರಾಡೋದನ್ನ ನಿಲ್ಸೋಕು ಅವಳು ರೆಡಿಯಾಗಿರ್ಬೇಕು ಹೇಳಿದ ಅಭಿ ಕೃಷ್ಣೇನ ಏರಿ ಕೂತ. ಅವನಿಷ್ಟದ ಬುಲೆಟ್ಗೆ ಕೃಷ್ಣೆ ಅಂತ ಹೆಸರಿಟ್ಟಿದ್ದ ಅಭಿಷ್ಟ. ಪ್ರಾದ್ಯಾನ ಕಾಲೇಜ್ನಲ್ಲಿ ಮಾತಾಡಿಸಿ ಹೋದ ಮೇಲೆ ಗೆಳೆಯರನ್ನ ಕೂಡಿಕೊಂಡು ವಿಖ್ಯಾತ್ನ ತೋಟದ ಮನೆಯಲ್ಲಿ ಇಡೀ ದಿನ ಕಳೆಯುವುದೇ ಸದ್ಯದ ಕೆಲಸ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.